ಅಮೇರಿಕಾ ರಾಷ್ಟ್ರಪತಿಗಳು ಏನಾದರೂ ಅಂತಾರೆ ಆಯಿತು ಅದು ನಮ್ಮ ಇಲ್ಲ ನಮ್ಮ ಪ್ರಧಾನಮಂತ್ರಿ ಏನು ಮಾಡ್ತಾಯಿದ್ದಾರೆ ನೀವೇ ಇವರೆಲ್ಲ ಭಾಳ ಆಪ್ತ ಸ್ನೇಹಿತರು ಆಪ್ತ ಮಿತ್ರರು ಅಂದ್ಕೊಂಡು ಹೇಳಿ ಅಲ್ಲಿ ಹೋಗಿ ನಮಸ್ತೆ ಟ್ರಂಪ್ ಮಾಡಿ ಕಾರ್ಯಕ್ರಮ ಮಾಡಿ ಅಬ್ಕಿ ಬಾ ಟ್ರಂಪ್ ಸರ್ಕಾರ ಅಂತ ಘೋಷಣೆಗಳು ಮಾಡ್ಕೊಂಡು ಬಂದು ಏನಾಗ್ತಾಯಿದೆ ಟಾರಿಫು ಐವತ್ತು ಪರ್ಸೆಂಟ್ ಬಿದ್ದಿವೆ ಔಟ್ಸೋರ್ಸಿಂಗ್ ಮೇಲೆ ಐ ಟಿ ಔಟ್ಸೋರ್ಸಿಂಗ್ ಮೇಲೂ ಮಾಡ್ತೀನಿ ಅಂತ ಕೂತಿದ್ದಾರೆ ಎಚ್ ಒನ್ ಬಿ ವೀಸಾಸ್ದು ಫಸ್ಟು ರೆಟ್ರಾಸ್ಪೆಕ್ಟಿವ್ಲಿ ಅಂದರು ಈಗ ಪ್ರಾಸ್ಪೆಕ್ಟಿವ್ಲಿ ಅಂತ ಹೇಳ್ತಾ ಇದ್ದಾರೆ ಮಾ ಅವ್ರ ರಾಷ್ಟ್ರಪತಿಗಳು ಅವರ ದೇಶಕ್ಕೆ ಏನು ಒಳ್ಳೆಯದಾಗುತ್ತೆ ಅವ್ರು ಮಾಡ್ತಾ ಇದ್ದಾರೆ ನಮ್ಮ ಪ್ರಧಾನಿ ಏನು ಮಾಡ್ತಾ ಇದ್ದಾರೆ ಅದು ಹೇಳಿ ಇದು ಅವ್ರಿಗೆ ಹೇಳಬೇಕಲ್ಲ ಈಗ ಚೈನಾನಲ್ಲಿ ಇರ್ಬೋದು ಬೇರೆ ರಾ ರಾಷ್ಟ್ರಗಳಿರ್ಬೋದು ಅಲ್ಲಿನ ರಾ ಕೇಂದ್ರ ಸರ್ಕಾರ ಯಾರ್ಯಾರು ಮಳು ಬರ್ತಾ ಇದ್ದಾರೆ ಅವರಿಗೆ ಯಾವ ರೀತಿ ಉದ್ಯೋಗ ಕೊಡಬೇಕು ಅವ್ರಿಗೆ ಯಾವ ರೀತಿ ನವೋದ್ಯಮಗಳಲ್ಲಿ ಬಳಸ್ಕೋಬೇಕು ಯಾವ ರೀತಿ ರಿಸರ್ಚ್ನಲ್ಲಿ ಬಳಸ್ಕೋಬೇಕು ಅಂದ್ಬಿಟ್ಟು ಒಂದು ಪ್ರೋಗ್ರಾಮೇ ಮಾಡ್ಕೊಂಡಿದ್ದಾರೆ ಇಲ್ಲಿ ನಾವು ಕೇಂದ್ರ ಸರ್ಕಾರಕ್ಕೆ ಸಲಹೆ ಕೊಟ್ಟರು ಕೂಡ ತೊಗೊಂಡೋರು ಯಾರಿಲ್ಲ ಇಲ್ಲ ನಮ್ಮ ರಾಜ್ಯ ಸರ್ಕಾರದಲ್ಲಿ ಎಸ್ ನಮ್ಮ ಸರ್ಕಾರ ವಿ ವಿಲ್ ಡೂ ಸರ್ ಬಂದರೆ ವಿ ವಿಲ್ ಡೆಫಿನೆಟ್ಲಿ ಇಡ್ರು ಇವೆಲ್ಲನೂ ಅದೇ ಅಲ್ವಾ ಈಗ ಇಲ್ಲಿ ನಮಗೆ ಈಗ ಲೋಕಲ್ ಎಕನಾಮಿಕ್ ಆಕ್ಸಿಬ್ರೇಷನ್ ಪ್ರೋಗ್ರಾಮ್ ಮಾಡಿದ್ರೆ ನಮಗೆ ಮೆಂಟಾರ್ಸ್ ಬೇಕಾಗ್ತಾರೆ ನಮಗೆ ಎಕ್ಸ್ಪೀರಿಯನ್ಸ್ ಪೀಪಲ್ ಬೇಕಾಗ್ತಾರೆ ಅದ್ರ ಜೊತೆ ನಮ್ಮ ಏನು ಹೊಸ ಪ್ರತಿಭೆಗಳಿದ್ದಾರೆ ಅವ್ರಿಗೆ ಕೂಡ ನಾವು ರೀಸ್ಕಿಲ್ಲಿಂಗ್ ಮಾಡಬೇಕಾಗ್ತದೆ ಸೊ ಅದಕ್ಕೆ ನಾವು ನಿಪುಣ ಕಾರ್ಯಕ್ರಮ ಮಾಡಿರೋದಲ್ವಾ ಸೊ ನಮ್ಮ ಅವರ್ ಎಕೋಸಿಸ್ಟಮ್ ಈಸ್ ಮಚ್ ಮಚ್ ಬೆಟರ್ ದೆನ್ ಎನಿ ಅದರ್ ಸ್ಟೇಟ್ಸ್ ಬಟ್ ಇದಕ್ಕೆ ಕೇಂದ್ರ ಸರ್ಕಾರದ ಕೂಡ ನೆರವು ಬರಬೇಕು ಇಲ್ಲಿದ್ರೆ ದರ್ ಇಸ್ ನಥಿಂಗ್ ವಿ ಕ್ಯಾನ್ ಡೂ